ನೀಟ್ ಮತ್ತು ಸಿಇಟಿಯಲ್ಲಿ ವೆಂಕಟಾದ್ರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿಗೆ ಉತ್ತಮ ಫಲಿತಾಂಶ. ರ‍್ಯಾಂಕ್ ಪಡೆದ ವಿದ್ಯಾರ್ಥಿಗಳನ್ನು ಕಾಲೇಜಿನ ಆಡಳಿತ ಮಂಡಳಿಯಿಂದ ಸನ್ಮಾನ. chintamani ನಗರದ ಆಶ್ರಯ ಬಡಾವಣೆಯಲ್ಲಿರುವ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ವೆಂಕಟಾದ್ರಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿಗೆ 2023ನೇ ಸಾಲಿನ ನೀಟ್ ಮತ್ತು ಸಿಇಟಿಯಲ್ಲಿ ಉತ್ತಮ ಫಲಿತಾಂಶ ಪಡೆದುಕೊಂಡಿದೆ ಎಂದು ಪ್ರಾಂಶುಪಾಲ ನಾರಾಯಣ ರೆಡ್ಡಿ ತಿಳಿಸಿದರು. ನೀಟ್ ಮತ್ತು ಸಿಇಟಿಯಲ್ಲಿ ಉತ್ತಮ ಅಂಕ ಮತ್ತು ರ‍್ಯಾಂಕ್ ಪಡೆದ ವಿದ್ಯಾರ್ಥಿಗಳನ್ನು ಕಾಲೇಜಿನ ಆಡಳಿತ ಮಂಡಳಿಯಿಂದ ಸನ್ಮಾನಿಸಿ ಗೌರವಿಸಿ ಮಾತನಾಡಿದ ಅವರು, 2023ನೇ ಸಾಲಿನ ನೀಟ್ ಪರೀಕ್ಷೆಯಲ್ಲಿ ಅಭಿಜ್ಞಾ ರಾವ್ ವಿಯವರು 598 ಅಂಕಗಳನ್ನು ಪಡೆದುಕೊಂಡು ಸಿಇಟಿ ಇಂಜಿನಿಯರಿಂಗ್ನಲ್ಲಿ 802 ರ‍್ಯಾಂಕ್ ಪಡೆದುಕೊಂಡಿರುವ ಅವರು ನೀಟ್, ಜೆಇ, ಸಿಇಟಿ ಸೇರಿದಂತೆ ಪಿಯುಸಿ ಪರೀಕ್ಷೆಯಲ್ಲಿ ಸಹ ಗಮನಾರ್ಹ ಸಾಧನೆ ಮಾಡಿ ತಾಲೂಕಿಗೆ ಪ್ರಥಮರಾಗಿರುವುದು ಸಂತಸ ತಂದಿದೆ ಎಂದು ಹೇಳಿದರು. ಇನ್ನು ಸಿಇಟಿ ಪರೀಕ್ಷೆಯಲ್ಲಿ ವೈಕೆ ಪ್ರಣವ್ ವೆಂಕಟ್ ಇಂಜಿನಿಯರಿಂಗ್ನಲ್ಲಿ 845 ರ‍್ಯಾಂಕ್, ವರುಳ್ 1383, ನಂದಿನಿ ಎನ್ 2290, ಯುಕ್ತ ಸಿ ಗೌಡ 2709, ಎನ್ ವಿಕಾಸ್ 3223, ಬಿಎಂ ಶಶಿಪ್ರಸಾದ್ 3648, ಧರ್ತಿ ರೆಡ್ಡಿ 4939, ಪಿಎಸ್ ನಿಖಿಲ್ 5692 ಮತ್ತು ಎಂಆರ್ ಜ್ಞಾನೇಶ್ 8151ನೇ ರ‍್ಯಾಂಕ್ ಪಡೆದುಕೊಂಡರೆ, ಉಳಿದ ಸುಮಾರು 25ಕ್ಕೂ ಹೆಚ್ಚು ಮಂಕಿ ವಿದ್ಯಾರ್ಥಿಗಳು 20,000 ಒಳಗಡೆ ರ‍್ಯಾಂಕ್ ಪಡೆದುಕೊಂಡು ಕಾಲೇಜಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ ಎಂದು ಹೇಳಿದರು. ನೀಟ್, ಜೆಇ ಮತ್ತು ಸಿಇಟಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿ ಅಭಿಜ್ಞಾ ರಾವ್ ಅವರು ಸನ್ಮಾನ ಸ್ವೀಕರಿಸಿ ಮಾತನಾಡಿ, ನನ್ನ ಕಠಿಣ ಪರಿಶ್ರಮದ ಹಿಂದೆ ಕಾಲೇಜಿನ ಎಲ್ಲ ಉಪನ್ಯಾಸಕ ವರ್ಗ ಸೇರಿದಂತೆ ಪೋಷಕರ ಸಹಕಾರದಿಂದ ಉತ್ತಮ ಅಂಕ ಮತ್ತು ರ‍್ಯಾಂಕ್ ಗಳಿಸಲು ಸಾಧ್ಯವಾಯಿತು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಾಲೇಜಿನ ಆಡಳಿತ ಮಂಡಳಿಯ ಅಧ್ಯಕ್ಷ ವೆಂಕಟಶಿವರೆಡ್ಡಿ ಸೇರಿದಂತೆ ಆಡಳಿತ ಮಂಡಳಿ ಸದಸ್ಯರು, ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು.
We are expecting in front of you this year, you are all getting more than this rank because you are getting 2 years in Excel Academy teaching first year and second year, so that this next coming year you will get more than 50 ranks to our college. And what is told, this is short time. We are expecting in front of you this year, You are all getting more than this rank because you are getting 2 years in Excel Academy teaching first year and second year, so that this next coming year you will get more than 50 ranks to our college. And what is I told, this is short time of students, this much of rank they were not got. But in the limit village and the town area where now only few students, 300 or 150 Excel students, our performance is very good, he accepted. So we are all very thanks you.
ನಾನು ವೆಂಕಟಾದ್ರಿ ಕಾಲೇಜಲ್ಲಿ ಓದ್ತಿದ್ದೀನಿ. ನನಗೆ ನೀಟಲ್ಲಿ 598 ಮಾರ್ಕ್ಸ್ ಹಾಗೂ ಸಿಇಟಿಯಲ್ಲಿ 802 ರ್ಯಾಂಕ್ ಬಂದಿದೆ. ಇದಕ್ಕೆ ನಾನು ಪೇರೆಂಟ್ಸ್ಗೆ, ಲೆಕ್ಚರರ್ಸ್ಗೆ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ವೈಕೆ. ನಾನು ನನ್ನ ವೆಂಕಟಾದ್ರಿ ಇಂಡಿಪೆಂಡೆಂಟ್ PU ಕಾಲೇಜಲ್ಲಿ ನಾನು ಫಸ್ಟ್ PU ಮತ್ತು ಸೆಕೆಂಡ್ PU ಓದಿದ್ದು. ನನಗೆ JEE ಮೇನ್ಸಲ್ಲಿ 99.07 ಪರ್ಸೆಂಟಲ್ಲಿ ಬಂದಿದ್ದು ಮತ್ತು ಕೆಸೆಟಲ್ಲಿ 845 ಇಂಜಿನಿಯರಿಂಗ್ ರ್ಯಾಂಕ್ ಬಂದಿದೆ. ನನಗೆ ಈ ರ್ಯಾಂಕ್ ಬರೋದಕ್ಕೆ ಕಾರಣ ಆಗಿರುವ ನನ್ನ ಟೀಚರ್ಸ್ಗೆ, ನಮ್ಮ ಪೇರೆಂಟ್ಸ್ಗೆ ಎಲ್ಲರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟ.
ವೆಂಕಟಾದ್ರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಓದಿದ್ದು. JEEಯಲ್ಲಿ 90 ಪರ್ಸೆಂಟೈಲ್ ತೆಗೆದಿದ್ದು, ಹಾಗೆ CETಯಲ್ಲಿ 1383 ರ್ಯಾಂಕನ್ನು ಪಡೆದಿದ್ದೇನೆ. ಇದಕ್ಕೆ ಕಾರಣವಾದ ಮೊದಲಿಗೆ ನನ್ನ ತಂದೆ ತಾಯಿಗೆ ನಾನು ಕೃತಜ್ಞತೆಯನ್ನು ತಿಳಿಸ್ತೇನೆ. ಇದಕ್ಕೆಲ್ಲ ತುಂಬ ನಮ್ಮ ಮೇಲೆ ಹೋಪ್ಸ್ ಇಟ್ಕೊಂಡು ಟೀಚರ್ಸು ತುಂಬ ಡೆಡಿಕೇಟ್ ಆಗಿ ನಮಗೋಸ್ಕರ ವರ್ಕ್ ಮಾಡಿ ನಮ್ಮನ್ನು ವರ್ಕ್ ಮಾಡಿಸೋದಕ್ಕೆ ಅವ್ರಿಗೂ ತುಂಬ thanks ಹೇಳ್ತೇನೆ.
ನನಗೆ CETಯಲ್ಲಿ ಇಂಜಿನಿಯರಿಂಗ್ 2709 rank ಬಂದಿದೆ.
ಹೇಳಿ, ಟೀಚರ್ಸ್ಗೆ ಏನು ಹೇಳಿ?
ಸಪೋರ್ಟ್ ಮಾಡಿದ್ದಾರೆ, ಅವ್ರಿಗೆಲ್ಲ ನಾನು ಧನ್ಯವಾದ ಹೇಳ್ಬೇಕು ಅನ್ಕೊಂತೀನಿ.
22 ಮತ್ತು 23ನೇ ಸಾಲಿನ CET results ಮತ್ತು ನೀಟ್ ರಿಸಲ್ಟ್ಸ್ ಬಂದಿದ್ದು, ನೀಟಲ್ಲಿ ಡಿಸ್ಟ್ರಿಕ್ಟಲ್ಲೇ ಟಾಪರ್ ಆಗಿ ನಮ್ಮ ರೆಗ್ಯುಲರ್ ಸ್ಟೂಡೆಂಟ್ ರೆಗ್ಯುಲರ್ ಆಗಿ 598 ಮಾರ್ಕ್ಸ್ ಸ್ಕೋರ್ ಮಾಡಿದ್ದು ನಮ್ಮ ಜಿಲ್ಲೆಗೆ ಒಳ್ಳೆಯ ಹೆಸರು ತಂದಿದ್ದಾರೆ. ಮತ್ತು CETನಲ್ಲೂ ಕೂಡ ಒಳ್ಳೆ ರ್ಯಾಂಕ್ ಪಡೆದು 802, Abhijna Rao 802, 598 NEET marks, 802 CET marks, CET rank. And then agri rank ಬಂದು 151, ವೆಟರ್ನರಿ ರ್ಯಾಂಕ್ ಬಂದು 363. ಹಾಗೆ ಪ್ರಣವ್ ವೆಂಕಟ್ JEE ಮೇನ್ಸಲ್ಲಿ 99.07 percentile score ಮಾಡಿ ಈಗ CETನಲ್ಲಿ 845 ರ್ಯಾಂಕ್ ಸ್ಕೋರ್ ಮಾಡಿದ್ದಾರೆ, ಇಂಜಿನಿಯರಿಂಗ್ ರ್ಯಾಂಕ್. ಅದೇ ಥರನೇ ವರುಣ್ ಅಂತ, ವರುಣ್ JEEನಲ್ಲಿ 90 ಪರ್ಸೆಂಟೈಲ್ ಸ್ಕೋರ್ ಮಾಡಿ ಈಗ CETನಲ್ಲಿ 1383 ಸ್ಕೋರ್ ಮಾಡಿದ್ದಾರೆ. ಹಾಗೆ ನಂದನ್ 2290 CET rank, engineering rank. Yukta C Gowda 2709.
ಮತ್ತು Vikas N 3223, Shashi Prasad 3648, Dhriti Reddy 4939, Nikhil PS 3692, Gnanesh 8151 rank, Khizar Pasha 8445 rank, Eshwar Sai 8505, Skandan CS 8577 rank, Navyashree R 11,000, Kavya G 11,500 rank, Aishwarya MS 12,500 rank, Shravanti M 13,960 rank. ಈ ಹುಡುಗಿದು 77 agriculture rank, 163 veterinary rank. ಮತ್ತು Varshini DS 17,677 engineering rank, Hamsapriya DN 17,778 engineering rank and agriculture rank 19th rank 19, veterinary rank ಬಂದು 42 ರ್ಯಾಂಕ್ ಸ್ಕೋರ್ ಮಾಡಿದ್ದಾರೆ. ಮತ್ತು ಬಿನೀತ್, ತ್ರಿಷಾ JM ಇವೆಲ್ಲ, ನವದೀಪ್, ಭರತಾರ್, ವರ್ಷಿತ್, ನವೀದ್ ಪಾಷಾ, ಹೀಗೆ ಸುಮಾರು ಇನ್ನೂ ಒಂದು 40+ ಸ್ಟೂಡೆಂಟ್ಸು ಬಿಲೋ 20,000 ರ್ಯಾಂಕ್ ಪಡೆದು ಕಾಲೇಜಿಗೆ ಒಳ್ಳೆಯ ಹೆಸರು ತಂದಿದ್ದಾರೆ. ಮತ್ತು ಇವರಿಗೆಲ್ಲರಿಗೂ ಟಾಪ್ 10 ಕಾಲೇಜಸಲ್ಲಿ ಸೀಟ್ ಸಿಗುತ್ತೆ ಅಂತ ನಮ್ಮ ಆಸೆ.
ಒಂದು ಹುಡುಗಿ 42 ವೆಟನರಿ ರ್ಯಾಂಕ್,
ವೆಟರ್ನರಿ ಕೂಡ ಒಂದು 3 ಜನ 4 ಜನ ಸಿಗೋ ಚಾನ್ಸಸ್ ಇದೆ.
ಒಂದು ಹುಡುಗಿ 42, ಅದರಲ್ಲಿ ಒಂದು ಹುಡುಗಿ.
ಚೆನ್ನಾಗಿ ಬಂದಿದೆ ಈ ವರ್ಷದ ರಿಸಲ್ಟ್ಸು. ನೆಕ್ಸ್ಟ್ ಇಯರ್ ಕೂಡ ಇನ್ನೂ ಇದಕ್ಕಿಂತ ಒಳ್ಳೆ ರಿಸಲ್ಟ್ಸ್ ತರಿಸ್ತೀವಿ ಅಂತ ಆಶ್ವಾಸನೆ ಕೊಡ್ತಾ ಇದ್ದೀವಿ.
Only campus, total 2000 students are there. From the 2000 students, hardly we can able to get 20 to 30 ranks. But right now, from this small college, that too in the taluk level, from 300 students getting 40 plus best seats in different organizations. Altogether, we are having total 52 seats, but exclusively some students may not able to join because it may not be favorite to them. But with respect to the exact number, 52 seats, overall 40 plus best seats we are giving from this small campus. It's a very fantastic record, guys, that to happen in 1 year duration.
It is all happened with respect to the 1 year duration. This credit goes to all the faculty as well as students. I not only, I just starting point only, but the work done by the students, work made to done by the lecturers, everyone is the part of the success. And I'm thanking all the lecturers as well as students, and hope we will continue the same bonding for the upcoming next year, and we will ready to give the better and best result in the upcoming session.
Venkatadri College lecturers and the students of Venkatadri College students, the students of Venkatadri College. Today we gathered here to share our CET and NEET results. Before first PU students who came here, we got PUC, PU board result, we got good result that we enlightened to the town and other places through giving you the pamphlet in the form of booklet. There you are all happy to join here, interested to join here by knowing that result what we performed last year. This time in the NEET and CET JEE main result, JEE mains result, we got good performance, good ranks. At the time of result announced, in the night, morning, every time so many parents and public, they asked me, what is your result this year? So to answer for all, we are gathered here. Through this media, we are telling our result to the public and other old students, coming students to our college. And also we assembled some students last year who gathered more marks, good rank here in front of you. By seeing them, their performance, so many of you become encouraging to get good, good result from the coming year. So NR sir already given the result sheet for you all about how many ranks we got, and also this Jyoti sir also told that about 50 students will get good ranking in this year for out of 300 students. Nearly 10 students got C.